ಜೋಯಿಡಾ ತಾಲೂಕಿನ ಪ್ರಧಾನಿಯಲ್ಲಿ ಗ್ರಾಮ ಪಂಚಾಯತ್ ಮಳಿಗೆಯ ಮೇಲ್ಛಾವಣಿ ಶೀಟನ್ನು ತೆಗೆದು ತನ್ನ ಮನೆಗೆ ಹಾಕಿಕೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಳೀಯರಿಂದ ಆಕ್ರೋಶ ಇಡೀ ಊರಿಗೆ ಬುದ್ಧಿ ಹೇಳಬೇಕಾದಂತಹ ಹುದ್ದೆಯಲ್ಲಿರುವ ವ್ಯಕ್ತಿಗೆ ಇಡೀ ಊರಿನ ಜನರೇ ಬುದ್ಧಿ ಹೇಳಬೇಕಾದಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಿದ ಘಟನೆ ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರಧಾನಿಯಲ್ಲಿ ನಡೆದಿದೆ ಬೇಲಿಯೇ ಎದ್ದು ಹೊಲಮೇದ ರೀತಿಯಲ್ಲಿ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತಮ್ಮ ಘನಂದಾರಿ ಕೆಲಸ ಮಾಡುವ ಮೂಲಕ ಊರಿನ ಜನತೆಯ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಕೂಗಳತೆಯ ದೂರದಲ್ಲಿರುವ ಗ್ರಾಮ ಪಂಚಾಯಿತಿಯ ವಾಣಿಜ್ಯ ಮಳಿಗೆ ಕಟ್ಟಡದ ಮೇಲ್ಛಾವಣಿ ಶೀಟುಗಳನ್ನು ಯಾರ ಭಯವಿಲ್ಲದೆ ಯಾರ ಅನುಮತಿಯೂ ಇಲ್ಲದೆ ತೆಗೆದು ತನ್ನ ಮನೆಗೆ ಹಾಕಿಕೊಳ್ಳುವ ಮೂಲಕ ಹಗಲು ದರೋಡೆಗೆ ಎಳೆದಿರುವ ನಾಚಿಕೆ ಕೇಡಿನ ಹಾಗೂ ಅಧ್ಯಕ್ಷ ಕುರ್ಚಿಯನ್ನು ಅಪವಿತ್ರಗೊಳಿಸಿದ್ದಾರೆ ಎಂಬ ಆರೋಪವನ್ನು ಸ್ಥಳೀಯ ಸಾರ್ವಜನಿಕರು ಮಾಡುತ್ತಿದ್ದಾರೆ ಕಳೆದ ಒಂದು ವರ್ಷಗಳ ಹಿಂದೆ ಹಾಲಿ ವಾಣಿಜ್ಯ ಮಳಿಗೆಗಳನ್ನು ಕೆಡವಿ ಹೊಸ ಮಳಿಗೆ ನಿರ್ಮಾಣ ಮಾಡುವ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಧಾರವನ್ನು ಕೈಗೊಳ್ಳಲಾಗಿತ್ತು ಈ ನಿರ್ಧಾರ ಕೈಗೊಂಡ ಕೆಲವೇ ದಿನಗಳ ನಂತರ ಹಾಲಿ ಮಳಿಗೆಯ ಮೇಲ್ಚಾವಣಿ ಶೀಟನ್ನು ತೆಗೆದು ತನ್ನ ಮನೆಗೆ ಹಾಕುವ ಮೂಲಕ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತನ್ನ ಪವರ್ ಪ್ರದರ್ಶಿಸಿ ಈಗ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಆಸೆ ಬೇಕು ಆದರೆ ದುರಾಸೆ ಇರಬಾರದು ಎನ್ನುವುದು ಇದಕ್ಕೆ ಊರಿಗೆ ಬುದ್ಧಿ ಹೇಳಬೇಕಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಾರ್ವಜನಿಕ ಆಸ್ತಿಯನ್ನು ತನ್ನ ಸ್ವಂತಕ್ಕೆ ಬಳಸಿಕೊಳ್ಳುವ ಮೂಲಕ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಹೆಸರಿಗೆ ಕಳಂಕ ತಂದಿದ್ದಾರೆ ಎಂದು ಸ್ಥಳೀಯರು ಇಂದು ಮಂಗಳವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಪ್ರಧಾನಿಯಲ್ಲಿ ಮಾಧ್ಯಮದ ಮೂಲಕ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ ಈ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಎಚ್ಚೆತ್ತು ಗ್ರಾಮ ಪಂಚಾಯಿತಿಯ ಆಸ್ತಿಯನ್ನು ಸ್ವಂತಕ್ಕಾಗಿ ಬಳಸುವುದರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂಬುದೇ ಸ್ಥಳೀಯರ ಆಗ್ರಹವಾಗಿದೆ ಏನೇ ಇದ ಬಿಸಲಾಗ್ ತೆಗೆದು ಬಿಟ್ಟಾರ ಈ ಬಿಲ್ಡಿಂಗ್ ಕಟ್ತೇವ್ ಕಟ್ತೇವಂತ ಎಲ್ಲಾ ಸೀಟ್ ಗೀಟ್ ಎಲ್ಲಾ ತೆಗೆದು ಹೋಗದ್ ಬಿಟ್ಟಾರ ಯಾರು ತಗೊಂಡೋದ್ರು ಸೀಟ್ ಅಧ್ಯಕ್ಷರು ಏನ್ ಹೆಸರು ಅವ್ರದ್ದು ಶಾಂತಾರಾಮ್ ಬಿಕ್ಕು ಮೇಡರ್ ಅಲ್ಲ ಬಿಲ್ಡಿಂಗ್ ಇರ್ಬೇಕು ಪಂಚಾಯತ್ ಬಿಲ್ಡಿಂಗ್ರ ಇದೀಗ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಇಲ್ಲಿ ಏನಿತ್ತು ಮುಂಚೆ ಇಲ್ಲಿ ಒಂದ್ ಟೈಲರ್ ಅಂಗಡಿ ಇತ್ತು ಚಿಕನ್ ಅಂಗಡಿ ಒಂದಿತ್ತು ಆ ಆದ್ರ ರೆಡಿ ಮಾಡ್ತೇವಂತ ಎಲ್ಲಾ ಸೀಟ್ ಗೀಟ್ ಎಳಿ ಎಳಿ ಎಲ್ಲಾ ಒಯ್ದ್ ಬಿಟ್ಟಾರ ಅವ್ರು ಯಾರು ಒಯ್ದ್ರು

ಶಾಂತಾರಾಮ್ ಈಗ ಇದು ಪಂಚಾಯಿತಿಯ ಬಿಲ್ಡಿಂಗ್ ಈಗ ಈ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಮಾಡ್ತಾ ಇದ್ದಾರೆ ಮಾಡಿ ಹೊಸ ಬಿಲ್ಡಿಂಗ್ ಕಟ್ತಾರೆ ಈ ಬಿಲ್ಡಿಂಗ್ ನ ಮೇಲ್ಗಡೆ ಇದ್ದ ಶೀಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮನೆಗೆ ಹೋಗಿದೆ ಅಧ್ಯಕ್ಷರ ಹೆಸರು ಏನ್ ಹೇಳಿದ್ರಿ ಶಾಂತಾರಾಮ್ ನೀವ್ ಯಾರು ಕೇಳುದಿಲ್ಲ ನಾವ್ ಕೇಳಿದ್ರೆ ನಾವ್ ನಾ ಕೆಲಸ ಹೇಳಿದ್ರೆ ಏನಾದ್ರೂ ರೊಕ್ಕ ಕೊಟ್ಟಿರ್ಬೇಕ್ರಿ ಪಂಚಾಯತಿಗೆ ಯಾರು ನಮ್ಗೆ ಏನ್ ಬರ್ತೀವಿ ಈಗ ಆ ಶೀಟ್ ಏನ್ ಮಾಡಿದ್ದಾರೆ ಅವರು ಮನೆಗೆ ಹಾಕಿಬಿಟ್ಟಾರ ಓಹೋ ಕಷ್ಟ ಇರಬೇಕು ಬಡವ್ರು ಇದ್ದಾರೆ ನಾ ಹಂಗೇನೂ ಇರ್ಬೋದು ಅವ್ರು ಈಗ ನಿಮ್ಗೇನಾಗ್ ಬೇಕಾಗಿದೆ ಇದು ಇದು ಯಾಕೆ ಓಪನ್ ಮಾಡ್ಬೇಕಿತ್ತು ರೀ ಅವ್ರು ಮೊದ್ಲು ಮದುವೆ ಇದ್ದಂಗ ಇದ್ರೆ ಆಗಿತ್ತಿಲ್ಲ ಮಾಡಿದ್ರೆ ಕೊಡ್ಬೇಕದಲ್ಲ ಕೆಲಸ ಅದ್ರ ಸಮಯ ಆಯ್ತು ಇದು ಹಿಂಗೆ ಮಾಡಿ ಒಂದು ವರ್ಷ ಆಯ್ತು ಈಗ ಒಂದು ವರ್ಷ ಆಯ್ತು ಶೀಟ್ ತೊಗೊಂಡು ಹೋಗಿ ಎಷ್ಟು ಸಮಯ ಆಯ್ತು ಒಂದು ವರ್ಷ ಆಗಿ ಹಾ ನೀವು ಅಲ್ಲಿವರೆಗೆ ಸುಮ್ಮನೆ ಇದ್ದೀರಿ ಹೌದು ಮಲಗ ಇದ್ರಿ ಹಾಂ ಮಳೆ ಸ್ಟಾರ್ಟ್ ಐತಿ ಸೀಸನ್ ಕಟ್ಟೋಣ ಅಂದ್ರೆ ನೀವು ಮಲಗಿದ್ರಿ ಇದ್ರಿ ಶೀಟ್ ಸೀಟ್ ತೊಗೊಂಡು ಹ್ಞೂ